ಜೂನ್ ಒಂದರಿಂದ driving licence ನಿಯಮದಲ್ಲಿ ದೊಡ್ಡ ಬದಲಾವಣೆ. ಇಲ್ಲಿದೆ ಇದರ ಕಂಪ್ಲೀಟ್ ಮಾಹಿತಿ. ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಡ್ರೈವಿಂಗ್ ಟೆಸ್ಟ್ ನೀಡಲು ಆರ್ ಟಿ ಒ ಆಫೀಸ್ಗೆ ಹೋಗುವ ಅಗತ್ಯವಿಲ್ಲ. ಜೂನ್ ಒಂದರಿಂದ ಜಾರಿಯಾಗುತ್ತಿದೆ driving licence ನಿಯಮದಲ್ಲಿ ಭಾರೀ ಬದಲಾವಣೆ. ಇತ್ತೀಚೆಗೆ ವಾಹನ ಮಾರಾಟವು ಹೆಚ್ಚಾಗುತ್ತಿದೆ. ಇದರ ಜೊತೆಯಲ್ಲಿ ಗ್ರಾಹಕರು ಹೆಚ್ಚು ಹೆಚ್ಚು ತಮಗಿಷ್ಟವಾದಂಥ ವಾಹನಗಳನ್ನು ಖರೀದಿಸುತ್ತಿದ್ದಾರೆ. ಆದರೆ ನಾವು ವಾಹನಗಳನ್ನು ಚಲಾಯಿಸಲು ಪರವಾನಗಿ ಅವಶ್ಯಕ. driving licence ಇಲ್ಲದೆ ನಾವು ವಾಹನಗಳನ್ನು ಚಲಾಯಿಸಲಾಗುವುದಿಲ್ಲ. ಆದರೆ ಈ ಡ್ರೈವಿಂಗ್ ಲೈಸೆನ್ಸನ್ನು ಮಾಡಿಸಲು ಗ್ರಾಹಕರು ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಆರ್ ಟಿ ಒ ಕಚೇರಿಗಳಿಗೆ ಹೋಗುವ ಮೂಲಕ ಸಮಯವನ್ನು ಡ್ರೈವಿಂಗ್ ಲೈಸೆನ್ಸ್ಗಾಗಿಯೇ ಮೀಸಲಿಡುತ್ತಿದ್ದರು. ಇನ್ನು ಆರ್ ಟಿ ಒ ಕಚೇರಿಗಳಲ್ಲಿ driving licence ಪಡೆಯಲು ಟೆಸ್ಟ್ ಅಟೆಂಡ್ ಮಾಡಬೇಕಿತ್ತು. ತದನಂತರ ನಮಗೆ ಡ್ರೈವ್ ಮಾಡಲು ಬರುತ್ತದೆ ಇಲ್ಲವೇ ಎಂಬುದನ್ನು ಅಧಿಕಾರಿಗಳು ಪರಿಶೀಲಿಸಿ ನಾವು ಟೆಸ್ಟ್ನಲ್ಲಿ ಪಾಸಾದರೆ ಮಾತ್ರ ನಮಗೆ driving licence ನೀಡುತ್ತಿದ್ದರು. ಇದಕ್ಕಾಗಿ ಹಲವು ದಿನಗಳ ಕಾಲ ಆರ್ ಟಿ ಒ ಕಚೇರಿಯಲ್ಲಿ ಸಾಲಿನಲ್ಲಿ ನಿಲ್ಲುವ ಮೂಲಕ ಡ್ರೈವಿಂಗ್ ಲೈಸೆನ್ಸ್ಗಳನ್ನು ಪಡೆಯುತ್ತಿದ್ದರು. ಆದರೆ ಇದೀಗ ಪರವಾನಗಿಯ ನಿಯಮದಲ್ಲಿ ಭಾರೀ ಬದಲಾವಣೆಯಾಗುತ್ತಿದೆ. ಈ ಒಂದು ಬದಲಾವಣೆ ಯಾವಾಗ ಜಾರಿಯಾಗುತ್ತಿದೆ, ಇದರ ನಿಯಮಗಳೇನು ಎಂಬ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಹೌದು, ಇನ್ನು ಮುಂದೆ ಡ್ರೈವಿಂಗ್ ಟೆಸ್ಟ್ ನೀಡಲು ಆರ್ ಟಿ ಒ ಆಫೀಸ್ಗೆ ಹೋಗುವ ಅಗತ್ಯವಿಲ್ಲ. ಆರ್ ಟಿ ಒಗೆ ಹೋಗಿ ತಮ್ಮ ಡಿ ಎಲ್ ಪಡೆಯಲು ದೊಡ್ಡ ಸಾಲಿನಲ್ಲಿ ಕಾಯುವ ಅಗತ್ಯವನ್ನು ನಿವಾರಿಸಲು ಕೇಂದ್ರ ರಸ್ತೆ ಸಾರಿಗೆ ಸಚಿವಾಲಯ ಚಾಲನಾ ಪರವಾನಗಿ ನಿಯಮದಲ್ಲಿ ಭಾರೀ ಬದಲಾವಣೆಯನ್ನು ತಂದಿದೆ. ಹೊಸ ಚಾಲನಾ ಪರವಾನಗಿ ನಿಯಮಗಳಿಂದ driving licence ಪಡೆಯಲು ಅರ್ಜಿಗಳನ್ನು ಹಾಕುತ್ತಿರುವ ಅರ್ಜಿದಾರರಿಗೆ ಹೆಚ್ಚು ಸಂತೋಷದ ವಿಷಯವಾಗಿದೆ. ಈ ಹೊಸ ನಿಯಮದ ಜಾರಿ ಯಾವಾಗ? ಸರ್ಕಾರ ಚಾಲನಾ ಪರವಾನಗಿ ನಿಯಮದಲ್ಲಿ ಬದಲಾವಣೆಯನ್ನು ತಂದಿದ್ದು, ಜೂನ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹೊಸ ನಿಯಮಗಳು ಜಾರಿಗೆ ಬರಲಿವೆ. ಒಟ್ಟಾರೆಯಾಗಿ driving licence ಪಡೆಯಲು ತುಂಬ ಸರಳ ವಿಧಾನವನ್ನು ಈ ನಿಯಮದಡಿ ಜಾರಿಗೊಳಿಸಲಾಗಿದೆ. ಇನ್ನು ಈ ನಿಯಮವು ಜೂನ್ ಒಂದರಿಂದ ಜಾರಿಯಾಗಲಿದೆ ಎಂದು ಕೇಂದ್ರ ರಸ್ತೆಗಳು ಮತ್ತು ಮೋಟಾರು ಮಾರ್ಗ ಸಚಿವಾಲಯ ತಿಳಿಸಿದೆ. ಆರ್ ಟಿ ಒ ಹೊರತುಪಡಿಸಿ ಎಲ್ಲಿ ಸಿಗುತ್ತದೆ driving licence? R T O ಹೊರತುಪಡಿಸಿ ಖಾಸಗಿ ಚಾಲನಾ ತರಬೇತಿ ಕೇಂದ್ರದಲ್ಲಿ driving licence ಪಡೆಯಬಹುದು. ಖಾಸಗಿ ಚಾಲನಾ ತರಬೇತಿ ಕೇಂದ್ರದಲ್ಲಿ driving licence ಟೆಸ್ಟ್ಗೆ ಹೋಗಬೇಕು. ಟೆಸ್ಟ್ ಪಾಸ್ ಆದರೆ ಖಾಸಗಿ ತರಬೇತಿ ಸಂಸ್ಥೆ ನಿಮಗೆ driving licence ನೀಡುತ್ತದೆ. ಆದರೆ ಸರ್ಕಾರ ಸೂಚಿಸಿದ ತರಬೇತಿ ಕೇಂದ್ರಗಳಲ್ಲಿ ಮಾತ್ರ ಈ ಸೌಲಭ್ಯ ದೊರೆಯಲಿದೆ. ವಿವಿಧ ರೀತಿಯ ಚಾಲನಾ ಪರವಾನಗಿಗಳಿಗೆ ವಿಭಿನ್ನ ಶುಲ್ಕಗಳು ವಿಧಿಸಲಾಗಿದೆ. ಶುಲ್ಕದ ವಿವರಗಳು ಇಲ್ಲಿದೆ. ಕಲಿಕಾ ಪರವಾನಗಿ ಅಂದರೆ ಡ್ರೈವಿಂಗ್ ಲೈಸೆನ್ಸ್ಗೆ ಇನ್ನೂರು ರೂಪಾಯಿ, ಎಲ್ ಎಲ್ ಆರ್ ಕಲಿಕಾ ಪರವಾನಗಿ ನವೀಕರಣ ಅಂದರೆ ಎಲ್ ಎಲ್ ಆರ್ ಇನ್ನೂರು ರೂಪಾಯಿ, ಅಂತಾರಾಷ್ಟ್ರೀಯ ಪರವಾನಗಿ ಅಂದರೆ ಇಂಟರ್ನ್ಯಾಷನಲ್ driving licence ಸಾವಿರ ರೂಪಾಯಿ, ಶಾಶ್ವತ ಪರವಾನಗಿ ಅಂದರೆ driving licence ಇನ್ನೂರು ರೂಪಾಯಿ. ಖಾಸಗಿ ಚಾಲನಾ ತರಬೇತಿ ಕೇಂದ್ರಗಳು driving licence ವಿತರಣೆ ಮಾಡಲು ಕೆಲವು ನಿಯಮಗಳನ್ನು ಪಾಲಿಸಲೇಬೇಕು. driving licence ಟೆಸ್ಟನ್ನು ಎಲ್ಲ ಖಾಸಗಿ ಚಾಲನಾ ತರಬೇತಿ ಕೇಂದ್ರಗಳಲ್ಲಿ ಅಟೆಂಡ್ ಮಾಡಲು ಸಾಧ್ಯವಿಲ್ಲ.
ಇದಕ್ಕಾಗಿ ಸರ್ಕಾರ ಕೆಲವು ನಿಬಂಧನೆಗಳನ್ನು ತಿಳಿಸಿದೆ. ಅವುಗಳೆಂದರೆ, ಖಾಸಗಿ ಚಾಲನಾ ತರಬೇತಿ ಕೇಂದ್ರಗಳು ಪರೀಕ್ಷಾ ಸೌಲಭ್ಯಗಳನ್ನು ಹೊಂದಿರಬೇಕು. ತರಬೇತಿಗಾರನಿಗೆ ಐದು ವರ್ಷಗಳ ಕಾಲ ವಾಹನ ವಾಹನ ಚಾಲನೆಯ ಅನುಭವ ಇರಬೇಕು. ತರಬೇತಿದಾರ ಪರೀಕ್ಷೆ ನಡೆಸಲು ಜಾಗ ಹೊಂದಿರಬೇಕು. ಎರಡು ಚಕ್ರದ ವಾಹನಗಳಿಗೆ ಹಾಗೂ ನಾಲ್ಕು ಚಕ್ರದ ವಾಹನಗಳಿಗೆ ಲೈಸೆನ್ಸ್ ಟೆಸ್ಟ್ ಮಾಡಲು ಕನಿಷ್ಠ ಒಂದು ಎಕರೆಯನ್ನು ಹೊಂದಿರಬೇಕು ಹಾಗೂ ಭಾರೀ ವಾಹನಗಳಿಗೆ ಎರಡು ಎಕರೆ ವಿಸ್ತೀರ್ಣ ಹೊಂದಿರಬೇಕು. ತರಬೇತಿಯಲ್ಲಿ ಥಿಯರಿ ಹಾಗೂ ಪ್ರಾಯೋಗಿಕವಾಗಿ ನಡೆಸಬೇಕು. ಥಿಯರಿ ವಿಭಾಗವನ್ನು ಎಂಟು ಗಂಟೆ ಕನಿಷ್ಠ ಹೇಳಿಕೊಡಬೇಕು ಹಾಗೂ ಪ್ರಾಯೋಗಿಕ ಇಪ್ಪತ್ತೊಂದು ಗಂಟೆ ತರಬೇತಿ ನೀಡಬೇಕು. ದೊಡ್ಡ ಮೋಟಾರ್ ವಾಹನ ಸವಾರರಿಗೆ ಮೂವತ್ತೆಂಟು ಗಂಟೆಗಳ ಕಾಲ ತರಬೇತಿ ನೀಡಬೇಕು. ಎಂಟು ಗಂಟೆ ಥಿಯರಿ ಕ್ಲಾಸ್ ಹಾಗೂ ಮೂವತ್ತೊಂದು ಗಂಟೆ ಪ್ರಾಯೋಗಿಕ ಕ್ಲಾಸ್ ಇರಬೇಕು. ಭಾರೀ ವಾಹನ ಸವಾರರಿಗೆ ತರಬೇತಿಯನ್ನು ಆರು ವಾರಗಳಲ್ಲಿ ಪೂರ್ಣಗೊಳಿಸಬೇಕು. ಬಹಳ ಮುಖ್ಯವಾಗಿ ತರಬೇತುದಾರನಿಗೆ ಬಯೋಮೆಟ್ರಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ವ್ಯವಸ್ಥೆಗಳ ಬಗ್ಗೆ ತಿಳಿದಿರಬೇಕು ಹಾಗೂ ತರಬೇತಿದಾರರು ಕನಿಷ್ಠ ಹೈಸ್ಕೂಲ್ ಡಿಪ್ಲೊಮಾ ಅಥವಾ ತತ್ಸಮಾನ ಶಿಕ್ಷಣವನ್ನು ಹೊಂದಿರಬೇಕು. ಈ ಮಾಹಿತಿಯ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.